ಪದ್ಮಾ, ಪದ್ಮಾ, ಮಗ ಪದ್ಮಾ.
ಏನ?
ತಗವಾ ತಗೋ, ಹುಸಿಯ ಬಟ್ಟೆ ಕೊಡು ಮಗ.
ಬಟ್ಟೆ ಯಾಕಣೆ?
ಅಯ್ಯೋ, ಆಳ್ಗರಿ ಬಡತದು ವಾಷಿಂಗ್ ಮಿಷಿನು ಈಗಲೇ ಕೈ ಕೊಟ್ಟಾರವ. ಅವರೆಲ್ಲ ಇದ್ದಾಗ, ನಿಮ್ಮ ಸೊದಿ ಗಿಸೋದಕ್ಕ ಎಲ್ಲ ಇದ್ದಾಗ ಚೆನ್ನಾಗೇ ಓಡ್ತಿತ್ತು. ಈಗ ಅವ್ರು ಹೋದ ತಕ್ಷಣ ಕೆಟ್ಟೋ ಕೆರ ಹಿಡ್ದು ಕೂತದ ಮಗ. ಓ, ಈಗ ರೆಡಿ ಮಾಡಿಸ್ಬೇಕು ಅಂದ್ರೆ ಅದಕ್ಕೆ ಬೇರೆ 4-5 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕು. ಅದಕ್ಕೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅದಕ್ಕೆ ಹೊಸಿ ಕೊಟ್ಬಿಡವ. ಇಷ್ಟೇ ಇರೋ ಕತೆ.
ಅಣ್ಣ, ಸರಿ ಬಿಡು. ನೀನು ನನಗೆ ಹಾಕಿರ ಕಣ, ನನಗೆ ಹುಷಾರಿಲ್ಲ, ನನಗೆ ಹೊಟ್ಟೆ ನೋವು ಅನ್ಕೊಂಡು ನಳ್ತಾ ಕುಂತೀನಿ, ನನಗೆ ಅದು ಒಗೆಕ್ಕೆ.
ಅಲ್ಲ ಕಣವ, ಇದೇನೋ ಹಿಂಗಂದಿಯ ನೀನು? ಇನ್ಯಾರು ಕೊಟ್ಟಾರು?
ಅಣ್ಣ, ಇದೊಳೆ ಸರಿ ಆಯ್ತು. ಇದೇ ಕಡೆ ನನಗೆ ತೀಟೆ ಬೈದಿದ್ದ, ನಾನೇ ಬರ್ಬೈದಿದ್ದು ನನಗೆ ನಿನ್ಗೆ ಕೊಡಕ್ಕೆ ಬಟ್ಟೆ.
ಅಲ್ಲ ಕಣವ, ನೀನು ಚೆನ್ನಾಗಿ ಮಾತಾಡ್ತೀಯ. ಗಂಡನ್ಗೂ ಹೆಡ್ತಿಗೂ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಟ್ಟು ಇವತ್ತು ನಾನು ಹೆಡ್ತಿ ಹೊಡ್ದು ಕಳ್ಸ್ಬಿಟ್ಟಿನಿ.
ನೀನು ಎರ್ತಿಗೆ ಹೊಡ್ದು ಕಳ್ಸೋದು ನನಗೆ ಕೊಟ್ಟನಾ? ಪರವಾಗಿಲ್ಲ ಕಣಣ್ಣ, ನೀನು ಚೆನ್ನಾಗಂತೀಯೇ. ಯಾರು ಕೊಟ್ಟಾರ ಹಂಗೆ ಅನ್ಗಿನ್ಬಿಟ್ಟಿಯೇ? ನಾನೇನು ಅಂತ ಬುದ್ಧಿ ಕಲ್ತಿರೋದನ್ನು ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕ್ಬಿಟ್ಟು ತಮಾಷೆ ನೋಡಕ್ಕೆ. ಏನು ಹಿಂಗೆ ಮಾತಾಡಿಯಣ್ಣ ನೀನು?
ಈಗ ಬೇರೆ ಮಾತು ಬೇಡ, ಒಕ್ಕೊಟ್ಟಿ ಒಕ್ಕಡೆಗೂ ಅಷ್ಟು ಹೇಳವ ಸಾಕು. ಜಯಣ್ಣ ಬಣ ನೋಡಪ್ಪ, ನೋಡಿಲಿ, ಒಂದು ನಾಲ್ಕು ಬಟ್ಟೆ ಹಾಕೊಂಡು ಹಂಗಾಡಾಳ ನನ್ನ ತಂಗಿ ಅನ್ಕೊಂಡಿನಿ, ಸ್ವಂತ ತಂಗಿ ಅನ್ಕೊಂಡಿನಿ ನೋಡು. ಹಿಂಗೆ ಅಲ್ವಾ? ಏಯ್, ಒಕ್ಕೊಡ್ಲೆ ಒಕ್ಕೊಡ್ಲೆ ಬಟ್ಟೆಯ.
ನಿಮ್ಗೆ ಗೊತ್ತಾರ ತಲೆ ಕೆಟ್ಟೋಗಿದ್ದದ ನಿಮಗೆ.
ಇಲ್ಲ ಬಡ್ಡಿ ಅಲ್ಲ, ಏನ್ಲ ಇದು? ನಾನು ಕುಟ್ಲೆಯ ನಾನು ಕುಟ್ಲೆ ಹಿಂತಿರ್ಕ ಮಾತಾಡಿ ನೀನು? ಅಲ್ಲ ನೋಡಪ್ಪ ನೋಡು, ನಾನು ಇರ್ತೀವಿ ನನಗೂ ತಂದಾಕ್ಬಿಟ್ಟು ಜಗಳವ. ಈಗ ಹಿಂಗೆ ಕೆಲಸ ಮಾಡ್ಕೊಡಕ್ಕಿಲ್ಲ ಅಂತಳಲ್ಲ, ಹೆಂಗೋಗ ಹೆಂಗೆ ಮಾಡೋದು ಮಗ? ನಂಗೆ ಹೋಗೇನಾ ಸರಿ ಗಂಡಸು ಹೋಗಿ ಕೆರೆ ಕೂತ್ಕೊಂಡು ಹೋಗಕ್ಕದ ಹೇಳು. ಒಕ್ಕೊಡ್ಲೆ ನಿಮ್ಮ ಅಣ್ಣಂಗಾಗಲೇ. ಈಗ ನಿಮ್ಮ ಅಣ್ಣನೇ ಬಟ್ಟೆ ತಂದು ಕೊಟ್ಟಿದ್ರೆ ನೀವು ಹಾಕೊಡ್ತಿದ್ದಿಲ್ವಾ?
ಇದೊಳೆ ಸರಿ ಆಯ್ತಲ್ಲ, ಇದೊಳೆ ತೀಟೆ ಜಗಳ ನಿಮ್ದೊಳೆ ಯಾಕನ್ರಿ? ಅಲ್ಲ, ನನಗೆ ಅದಕ್ಕೆ ನನ್ನ ಹೊಟ್ಟೆ ನೋವು ನಾನು ನಿಮ್ಗೆ ಗೊತ್ತಿಲ್ಲ ನಿಮಗೆ. ನನಗೆ ಎಷ್ಟು ಹೊಟ್ಟೆ ನೋಯ್ತದೆ ಏನು ಕತೆ ಅಂತವ. ಹುಷಾರಿಲ್ಲ, ನಾನೇ ಸಾಯ್ತಾ ಕುಂತೀನಿ, ಬಟ್ಟೆ ಬೇರೆ ಹೋಗಿ ಎತ್ತ ಕುತ್ಕೊಳ್ಳೋಣ.
ಬಿಡಪ್ಪ ಬಿಡು, ಬೇಡ ಬೇಡ ಬಿಡು ಪಾಪ, ನಿಮಗೆಲ್ಲ ಯಾಕೆ ತೊಂದರೆ ಬಿಡು ಆಯಿತು. ಹಾಳಾಗ್ ಬಡ್ಡಿ ನನಗೇನ ಇರಬೇಕಾಗಿತ್ತು, ಹೇಳ್ಕೆ ಮತ್ತೆ ಕೇಳ್ಬಿಡ್ದಾಗಿತ್ತು.
ನಿಂತ್ಕೋ ಆಯ್ತು ಅಣ್ಣ, ಕೊಡ್ತೀನಿ, ಕೊಡಕ್ಕಿಲ್ಲ ಅಣ್ಣ.
ನಂಗೆ ಗೊತ್ತು ಕಣವ ನನ್ನ ತಂಗಿ ಒಳ್ಳೆಯವಳು ಅಂತ, ಸುಮ್ಮನೆ ಹಂಗೆ ಪರೀಕ್ಷೆ ಮಾಡ್ತಿದ್ದ.
ಅಯ್ಯೋ ಹಂಗೆಲ್ಲ ಕಣ, ನನಗೆ ಹುಷಾರಿಲ್ವಲ್ಲ, ಈ ಹುಷಾರಿಲ್ದೋಗಿದ್ರೆ ಮಾಡ್ಕೊಡೋಣ ಪಾಪ. ಏನು ಏನಂತೆ, ಒಂದು ನಾಲ್ಕು ಬಟ್ಟೆ ಕೊಟ್ಟಿದ್ರೆ ಸಮದೋಯ್ತಿದ್ನ ಪಾಪ. ಈಗ ಊಟ ಇಲ್ಲೇ ಉಂಟೆ ಕೊಡ್ತಲ್ಲ ನಾನು. ಹುಷಾರಿಲ್ದೋದ್ಕಂಗೆ ಇಷ್ಟು ಇದು ಮಾಡ್ದಕತೆ ಕೊಡೋಣ ಆಯ್ತು, ನೋಡ್ತೀನಿ, ಒಗ್ದಾಕ್ತೀನಿ.
ಅಂದಾಗ ಹೋಗ್ಬಿಟ್ಟು ಐರನ್ ಮಾಡ್ಬಿಡು, ನಾನು ಐರನ್ ಬಟ್ಟೆನೇ ಹಾಕೊಳ್ಳೋದು.
ಹಾಂ ಸರಿ ಆಯ್ತು ಕೊಡೋಣ.
ಬೇಡ ಬಾ ಕೂತ್ಕೋ, ಒಲೆ ಸ್ಟ್ರಾಂಗಾಗಿ ಟೀ ಮಾಡ್ಕೊಬರಲೆ. ಬೇಡ ಬೇಡ ಕೂತ್ಕೋಬೇಡ. ಅಲ್ಲ ಕಣೋ, ಏನಿದು ನಿನ್ನ ಕತೆ? ಏನು ಕಂಟ್ರೋಲಲ್ಲೇ ಇಡಕ್ಕೆ ಬರೋಕಿಲ್ಲ ಬಿಡು. ಎದ್ರು ಉತ್ತರ ಕೊಡ್ತಾಳೆ ನಿನ್ನ ಮುಂದೆ ನಿಂತ್ಕೊಂಡು. ನಾನು ಎತ್ತಿ ಹಿಂಗೆ ಅಂದ್ಬಿಟ್ಟಿರ್ ಬಿಡ, ನಾನು ಇಲ್ಲೇ ಎತ್ತಿ ಕೆಪಾಲ ಸೇರ್ಸೋಡೇನು. ಪದ್ಮ, ಪದ್ಮ.
ಏನು?
ನನ್ನ ನನ್ನ ದೋಸ್ತನಿಗೆ ಬಟ್ಟೆ ಕೊಡಕ್ಕಿಲ್ಲ ಅಂತೀಯ ನೀನು? ಅವ್ನು ನಮ್ಮ ಅಣ್ಣಂಗೆ ತಾನೆ.
ಅಯ್ಯೋ ನೀನು ಮಾತು ಬೆಂಕಿ ಇಕ್ಕ ಕಣ್ ಹೋಗು. ಅಯ್ಯೋ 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 ಅಯ್ಯೋ, ಉಂಡೆ ಮಗನೇ, ನನಗೆ ಒತ್ತಿ ಬರ್ತೀಯ? ಯಾಕೆ ಬರ್ದಿಲ್ಲ? ಯಾಕೆ ಬರ್ದಿ?
ಅಯ್ಯೋ ಅಯ್ಯೋ ಬಿಡ್ಲೆ, ಅಯ್ಯೋ ಹೊಡಿ ಬಿಡು ಬಿಡು, ಅಯ್ಯೋ.
ಉಂಡು ಹಾಕ್ಬಿಡ್ತೀನಿ, ಹೊಸ್ಕ ಹಾಕ್ಬಿಡ್ತೀನಿ, ಜಿರಳೆ ಜಿರಳೆ ಹೊಸ್ಕ ಹೊಸ್ಕಾಕ್ಬಿಡ್ತೀನಿ, ಹುಷಾರು. ಓ ಅವತಾರ ಆಡ್ತಾನ ಅವತಾರವಾ.
ಇದೇನಪ್ಪ ಹಿಂಗೆ? ಮಗ ಬಿಡು ಬಿಡು ಪದ್ಮ ಬಿಡವ. ಅಯ್ಯೋ ಅಣ್ಣ ಅಣ್ಣ, ಬಣ್ಣ ಇಲ್ಲಿ ಎತ್ಕೊಳ್ಳೋಣ ನೋಡ್ತಾ ಕೂತಿದ್ಯಲ್ಲಣ್ಣ. ಬಂದೆ, ಅಯ್ಯೋ ಬಂದೆ ಬಂದೆ ತಡಪ್ಪ. ಹೇಳೋ ಮರಿಯ, ಹೇಳು ಮ್ಯಾಕೆ ಎದಳು. ಅಯ್ಯೋ ಅಣ್ಣ, ಹುಷಾರಾಗೆತ್ತಡ ಹುಷಾರಾಗೆತ್ತು. ಹೇಳು ಹೇಳು ಹೇಳು. ಅಯ್ಯೋ ಮಾರಯ್ಯ, ಇದೇನೋ ಮಾರಯ್ಯ ನಿನ್ನ ಕತೆ ನಿಂದು? ಏನು ಹಿಂಗೆ ಮೊಲ ಬಡ್ದಾಕಂಗೆ ಬಡ್ದಾಕ್ಬಿಟ್ಲಲ್ಲ. ಅಯ್ಯೋ ಅಣ್ಣ, ಅಯ್ಯೋ ಅಣ್ಣ, ಅಯ್ಯೋ ಅಣ್ಣ, ಯಾಕಣ್ಣ ಹೇಳನೆ ನನ್ನ ಮನೆ ಪರಿಸ್ಥಿತಿಯ ಜನಗಳಿಗೆ ಗೊತ್ತಾಗ್ಬೇಡ್ದು ಅಂದ್ಬಿಟ್ಟು ಅವಳು ಮದುವೆ ತಾವಿಂದನೂ ಬಂದೆ ಮುಚ್ಕೊಂಡು ಬಾಯ. ಇವತ್ತು ನಿನ್ನ ಮುಂದೆ ಬಹಿರಂಗ ಆಗೋಯ್ತಲ್ಲಣ್ಣ. ಏನು ಮರೆಯ, ಅದೇನು ಹೇಳ್ತೀವಿ ಸರಿಯಾಗಿ ಹೇಳು. ಅಯ್ಯೋ ಅಣ್ಣ, ಏನು ಹೇಳೋಣ, ಏನು ಹೇಳೋಣ ನಾನು? ಹಿಂಗೆ ಕನ್ನಡ, ಹಿಂಗೆ ಯಾವಾಗಲೂ ಹಿಂಗೆ ಹೇಳು. ನಾನು ಉಸಿರು ಎತ್ತಕ್ ಬಿಡಕ್ಕಿಲ್ಲ, ನಾಯಿ ಹೊಡೆ ಹೊಡಿತಾಳೆ ಕನ್ನಡ. ಅಯ್ಯೋ ಹೋಗತ್ತಾಗೆ. ಅಲ್ಲ ಕಣ ಮರೆಯ, ಈ ವಿಷಯ ನಾನು ಕೊಟ್ಟು ಹೇಳನೇ ಬರ ನೀನು. ಅಯ್ಯೋ ಯಾಕೆ ಮಾನ ಮರುದಿ ಕಳ್ಕೊ ಹೇಳ್ಬಿಟ್ಟು ಹೋತವ. ನಿನ್ನ ಬಾಯಿ ಬೇರೆ ಸರಿಯಿಲ್ಲ, ಎಲ್ಲಾರು ಕುಟ್ಟು ಹೇಳ್ಕೊಬತ್ತೀಯ, ನಿನ್ನ ಕುಟ್ಟು ಏನು ಹೇಳನೆ? ಅಲ್ಲ, ನಾನು ನಿಮ್ಮ ಅಣ್ಣ ನಮ್ಮ ಅಣ್ಣಂಗೆ ಅಂತ ಇಂಥ ಪರಿಸ್ಥಿತಿಲಿ ಇವ್ರಿ ನಾನು ಹಿಂಗೆ ಹೊಡಿತಾಳೆ ಬಡಿತಾಳೆ ಅಂತ ಒಂದೇ ಒಂದು ಮಾತು ಹೇಳಿದ್ರೆ ನಿನ್ನ ಧೈರ್ಯ ನಾನು ತುಂಬಿಸ್ತಿತ್ತಿಲ್ವಾ? ಹಿಂಗಾದ್ರೆ ನೀನು ಬಾಟ ಮಾಡೋಕ್ಕಾಗ್ತದೇನೋ, ಎತ್ತಿ ಬಾಳ್ಸಕ್ಕಾಗ್ತದೆ ನೀನು. ಹಿಂಗಾದ್ರೆ ಹೊತ್ಕೊಂಡು ಕೂತಿದ್ದೆಲ್ಲ, ಮೊದಲು ಕಣ್ಣೀರು ಒರ್ಸ್ಕೊಳ್ಳೋ. ಯಾವಾಗಲೂ ಹಿಂಗೆ ಕನ್ನಡ, ಯಾವಾಗಲೂ ಹಿಂಗೆ ಮಾಡ್ದು ಬಡ್ದು ನನ್ನ ಚಿತ್ರ ಹಿಂಸೆ ಕೊಡ್ತಾಳೆ ಕನ್ನಡ. ಅದಕ್ಕೆ ಅವಳು ಹಾಕಿದ ಗೆರೆದ ಆಡ್ತದೆ ಜೀವನ ಮಾಡ್ಕೊಂಡಿವ್ರಿ. ಏನೋ ಜನಗಳು ಮುಂದ್ಗಡೆ ದೊಡ್ಡ ಗಂಡಸ್ನಾಗ ಆಡ್ತೀನಿ, ಒಳಗೆ ನೋಡಿದ್ರೆ ನಾಯಿಗಳು ಹೆಂಗೆ ಹೊಡಿತಾಳೆ. ಜನಗಳು ಗೊತ್ತಾದ್ರೆ ಮರುವದಿ ಕೊಡಕ್ಕಿಲ್ಲ ಅಂದ್ಬಿಟ್ಟು ನಾನು ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ಇಷ್ಟು ವರ್ಷ ಬೀದಿ ಥರದಲ್ಲಿ ಇದ್ದೆ. ಇವತ್ತು ನಿನ್ನಿಂದ ಗೊತ್ತಾಗ್ಬಿಡ್ತು ಅಣ್ಣ. ಅಣ್ಣ, ಯಾರು ಕೊಟ್ಟು ಹೇಳ್ಬೇಡ ಕನ್ನಡ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ, ನನ್ನ ಮಾನ ಮರುವದಿ ಎಲ್ಲ ಹೊಂಟೋಯ್ತದೆ. ಅಷ್ಟು ವರ್ಷ ಕಾಪಾಡ್ಕೊಬಂದು ಮಾನ ಮರುವದಿ ಎಲ್ಲ ಒಂದೇ ದಿವಸ ಕಳ್ಗಿಳ್ಬಿಟ್ಟು ಕನ್ನಡ, ನಿಂದ ಅಮ್ಮಯ್ಯ ಅಂತೀನಿ. ಅಯ್ಯೋ ಸುಮ್ ಕೂತ್ಕೊಳ್ಳ ಮರೆಯ, ಅಲ್ಲೆಲ್ಲಿ ಮಾನ ಮರುವದಿ ಬೇರೆ ಇದ್ದದ್ದು ನಿನಗೆ? ಎರ್ತಿ ಕೈಲಿ ನಾಯಿ ಗೋಡೆ ಹೊಡ್ಸ್ಕೊತಾ ಕೂತಿದ್ದೀನಿ, ನಿನ್ಗೇನು ಮಾನ ಮರುವದಿದ್ದದು? ಅಣ್ಣ ನಿಜ ಹೇಳು, ಯಶೋದಾಕರು ಹಿಂಗೆ ತಾನೆ ನಿನಗೆ ನಾಯಿ ಗೋಡೆ ಹೊಡಿತದೆ ತಾನೆ? ನೀನು ಆ ವಿಷಯ ಮುಚ್ಚಿಟ್ಟಿದ್ದಿ ತಾನೆ? ಏ ನಾನು ಅದಕ್ಕೆ ಮಕ ಮುಸುಳಿಯಲ್ಲಿ ಹೊಡೆದು ಓಡಿಸಿರೋದು. ನಾನೇ ನಿನ್ನಂಗೆ ಅನ್ಕೊಬಿಟ್ಟಿದ್ದೆ ಎರ್ತಿ ಕೈ ಹೊಡ್ಸ್ಕೊಂಡು ಇದು ಮಾಡೋಕ್ಕೆ. ಅಲ್ಲಿ ಯಾವುದೇ ಚಾನ್ಸೇ ಇಲ್ಲ. ನಾನು ಯಾವ ಥರ ಅವಳನ್ನ ಅದ ಹಾಕಿದ್ದನು ನೋಡಿದ್ಯಾ? ಹೆಂಗಿದ್ದಳು? ಕುತ್ಕೋರ್ ಕುತ್ಕೊತಾಳೆ, ನಿಂತ್ಕೋರ್ ನಿಂತ್ಕೊತಾಳೆ, ಆ ಮಟ್ಟಕ್ಕೆ ನೋಡ್ಕೊಂಡಿದ್ದು ನಾನು. ಅಯ್ಯೋ ಅಣ್ಣ, ನಾನು ಇವಳು ಮುಂದ್ಗಡೆ ಹೆಂಗಾರು ಮಾಡಿ ಧೈರ್ಯವಾಗಿ ಎದುರಿಸ್ಬೇಕು ಅಂತ ಬರ್ತೀನಿ, ಅದೆಲ್ಲ ಯತ್ನೆ ಮಾಡ್ಕೊ ಬರ್ತೀನಿ. ಯಾವ ಅರ್ಥ ಕುಂತಿರೋತವೆಲ್ಲ ಯತ್ನೆ ಮಾಡ್ಕೊ ಬರ್ತೀನಿ ಕನ್ನಡ. ಹೆಂಗಾರು ಮಾಡಿ ಇವಳನ್ನ ಕಂಟ್ರೋಲ್ ತಗೋಬೇಕು, ನಾನು ಗಂಡ ಆಗಬೇಕು ಅಂತ ಭಾಳ ಪ್ರಯತ್ನ ಪಡ್ತೀವಿ, ಆದರೆ ಅಸಾಧ್ಯ ಕನ್ನಡ. ಅಲ್ಲಿಂದ ಯತ್ನೆ ಮಾಡ್ಕೊಬಂದು ಇಲ್ಲಿ ಅವಳ ಮಕ ನೋಡಿದಕ್ಷಣ ಹೆದರಿಕೆ ಆಯ್ತದೆ ಕನ್ನಡ, ಹೆದರಿಕೆ ಆಯ್ತದೆ ಅಣ್ಣ. ನನ್ನ ಕಷ್ಟ ಯಾರು ಕೊಟ್ಟಣ ಹೇಳ್ಕೊಳ್ಳೋದೇ? ನೋಡು, ಇದಕ್ಕೆಲ್ಲವ ಮುದ್ದುರಂತ ಬದೇ, ನಿನ್ನ ತಲೆಗೆ ಎಡ್ಸ್ಕೊಬೇಡ ನೀನು. ಬಾ ಮನೆ ತಕ್ಕೆ, ನಾನು ಕೊಡ್ತೀನಿ, ನೀನು ಸ್ಟ್ರಾಂಗ್ ಆಗ್ಬಿಡ್ತೀಯೆ, ಸರಿಯಾ? ಬಾ ಬಾ ಬಾ. ಹಿಂಗಾರು ಭಾಳ ಕಷ್ಟ, ಇರ್ತೀರ್ನ ಕಂಟ್ರೋಲ್ ಇಟ್ಕೋಬೇಕು ನಾವು, ಇಲ್ದರ ಆಯ್ಕಿಲ್ಲ. ನೀನು ದಡ್ಡಕ್ಕಂದ್ಬಿಡು ನೀನು. ಈ ಥರ ಪರಿಸ್ಥಿತಿಲಿ ಇವ್ನಿ ಕನ್ನಡ ಅಂತ ಒಂದೇ ಒಂದು ಮಾತು ಹೇಳಿದರೆ ನಾನು ಏನಾರು ಒಂದು ಇದು ಮಾಡ್ತಿದ್ದಿಲ್ಲ ವ್ಯವಸ್ಥೆಯ. ಹೇಳ್ಕೋಬೇಕು ತಾನೆ, ಬಾಯ್ ಬಿಟ್ಟು ಹೇಳ್ಕೊಂಡ್ರಲ್ವೇನೋ ಏನೇ ಒಂದು ಸಮಸ್ಯೆಗೂ ಪರಿಹಾರ ಸಿಗೋದು. ಮನ್ಸಲ್ಲಿ ಮಡಿಕೊಂಡು ಹಿಂಗೆ ಕೊರಿಕೊಂಡು ಕುತ್ಕೊಂಡು ಹಿಂಗೆ ಹೊತ್ಕೊ ಕುತ್ಕೊಂಡ್ರೆ ಸಮಸ್ಯೆ ಬಗ್ಗೆ ಇರ್ತದೆ. ದಡ್ಡ ದಡ್ಡಕ್ಕಂದ್ಬಿಡು ನೀನು. ದಡ್ಡ ಆಗಿರೋದಕ್ಕೆ ನೀನು ಹಿಂಗೆ ಆಯ್ತಿರೋದು ಕತೆ. ಹುಸಿಯಾ ಕಂಟ್ರೋಲ್ ಇಟ್ಕೋಬೇಕು ಕಣೋ ಹೆಂಡ್ತಿರ್ನ, ಯಾವ ಥರ ಕಂಟ್ರೋಲ್ ಇಟ್ಕೋಬೇಕು ಅಂತ ನಾನು ತೋರಿಸ್ಕೊಟ್ಟನು. ನಿನ್ನ ಮನೆಗೆ ಬಾ ನೀನು, ಸರಿಯಾ? ಅಯ್ಯೋ ಹೆಂಗಾರು ಮಾಡಿ ಒಳ್ಳೆ ಕಂಟ್ರೋಲ್ ಆಗಿ ಇಟ್ಕೊಳಂಗೆ ನೀನು ವ್ಯವಸ್ಥೆ ಮಾಡಿಕೊಟ್ಬಿಡೋಣ. ಹತ್ತಲ್ದಲ್ಲಿ 20,000 ಖರ್ಚಾಗಲಿ ನಿನಗೆ ನಾನು ಕೊಡ್ತೀನಿ, ಏನು ಬೇಕು ನಿನಗೆ ನಾನು ಸಹಾಯ ಮಾಡ್ತೀನಿ ನಾನು, ಸರಿ ಅಣ್ಣ? ಸರಿ ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ನಾನು ಹೇಳ್ದಂಗೆ ಕೇಳು. ಇವಳನ್ನ ಪೂರ್ತಿ ಕಂಟ್ರೋಲ್ ತಗೋಬೋದು ನೀನು. ಈಗ ನೋಡು, ನಿಮ್ಮ ಯಶೋದಕ್ಕನ ಹೆಂಗೆ ಹೊಡ್ದು ಕಳ್ಸಿದಾನು, ಎದ್ರುಕೊಂಡು ನೋಡ್ತಾಳೆ. ಬರೀ ನನ್ನ ವಾಯ್ಸ್ ಕೇಳೋರು ಸಾಕು, ಎದ್ರುಕೊಂಡು ನೋಡ್ತಾಳೆ ಕಣ ಮರೆಯ. ಛೇ, ನೀನು ನೋಡಿದ್ರೆ ಹೊಟ್ಟೆ ಉರ್ದೋಯ್ತು. ಈ ಥರನೂ ಹಿಂಗೂ ನಾಯಿ ಗೋಡೆಂಗೆ ಹೊಡೆದ್ಲ ಕೆಡಿಕೊಂಡು ನಿನಗೆ ಕೆಳಗೆ ಹಾಕೊಂಡು ಒಂದು ತುಂಡು ಹಾಕ್ಬಿಟ್ಲದ ಕಚ್ಕ ಪಚ್ಕ ಕಚ್ಕ ಪಚ್ಕ ಅಂತ. ಪಾಪ ಹೊಟ್ಟೆ ಉರಿತದೆ. ಅಣ್ಣ ಜಯಣ್ಣ, ಅವಳು ಹೊಡೆದಿರೋದು ನೋಯ್ತಾ ಇಲ್ಲ, ನೀನು ಹಿಂಗೆ ಹೇಳಿ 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 ನಂಗೆ ನೋಯ್ಸ್ತೈತಿ ಕಣಣ್ಣ. ನಿಜವಾಗ್ಲೂ ಅವಳು ಹೊಡೆದಿರೋದು ನಂಗೆ ಯಾವತ್ತೂ ನೋವಾಗಿಲ್ಲ. ನೀನು ಹಿಂಗೆ ಮಾತಾಡಿ ಮಾತಾಡಿ ಸಾವಿರ ನೋಯಿಸ್ತಾ ಕೂತಿದ್ಯಲ್ಲಣ್ಣ. ಇರೋದಿರೋದು ಹಿಂಗೆ ದಡ್ಡ ಬಡಿದ್ರಂಗೆ ಆಡ್ಕೊಂಡಿರೋದಕ್ಕೆ ನೀನು ಹಿಂಗೆ ಅವಳಿಗೆ ಹೊಡ್ಸ್ಕೊತಾ ಇರೋದು. ಯಾವತ್ತೂ ಇರ್ತಿರ್ಕರ್ ಹೊಡ್ಸ್ಕೊಳಂಗೆ ಇರಬಾರ್ದು ಕಣ ನಾವು. ಹೊಸ ಗತ್ತು ಗುಮಾನ ಇರಬೇಕು. ನಾನು ಇರ್ತಿ ಹೆಂಗೆ ಇರ್ಸ್ಕೊಂಡಿದ್ದೆ ನಾನು ಈ ವಯಸ್ಸಲ್ಲೂ ಹೊಡೆದು ಕಳ್ಸೀನಿ. ಹೆಂಗೆ ಇರ್ಸ್ಕೊಂಡಿರ್ಬೇಕು ಹೇಳಿ, ಎಷ್ಟು ಮಟ್ಟಕ್ಕೂ ಹವಾ ಮೇಂಟೈನ್ ಮಾಡಿರ್ಬೇಕು ಅಂತವ ನಾನು. ನೀನು ನಾನು ಸಿಸಿಯಾಗಿ ಏನು ಪ್ರಯೋಜನ ಇಲ್ಲ ಬಿಡು. ಹೆಂಗಾರೆ ಮಾಡಿ ಅವಳಿಗೆ ಎದುರಿಸಷ್ಟು ನಂಗೆ ಧೈರ್ಯ ಬಂದ್ಬಿಟ್ರೆ ಸಾಕು ಕಣ. ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ. ಅವಳನ್ನ ಹೆಂಗಾರು ಮಾಡಿ ಎದುರಿಸಿ ನಾನು ಗಂಡಸು ಅಂತ ತೋರಿಸ್ಬೇಕು ಕಣ. ಹಂಗೆ ನೀನು ಏನಾರು ಒಂದು ವ್ಯವಸ್ಥೆ ಮಾಡೋಣ ನಿಂದ ಅಮ್ಮಯ್ಯ ಕಣ, ನಿನ್ನ ಕಾಲು ಕಟ್ಕೊತೀನಿ. ಬರೀ ಉಳ್ಕೊಂಡು ಮದುವೆ ತಾವಿದ್ದನ್ನು ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸಾಕಾಗ್ಬಿಟ್ಟದೆ ಕಣ. ತಲೆ ಮ್ಯಾಗ ಸಾರು ಚೆಲ್ಬಿಟ್ಟಿದ್ಲು ಕನ್ನಡ, ಸಾರು ಚೆಲ್ಬಿಟ್ಟಿದ್ಲು. ಜನಗಳು ಗೊತ್ತಾದ್ರೆ ಜನಗಳು ಆಡ್ಕೊತಾರೆ ಅಂದ್ಬಿಟ್ಟು ಯಾರು ಕೊಟ್ಟು ಹೇಳಲಿಲ್ಲ ನಮ್ಮ ಕನ್ನಡ. ಯಾರು ಕೊಟ್ಟು ಹೇಳ್ದಂಗೆ ಅಷ್ಟು ವರ್ಷದಿಂದ ವನವಾಸ ಹತ್ಕೊಂಡ್ ಬಂದೆ, ಈಗಲೂ ಹಿಂಗೆ ಆಡ್ತಾರಲ್ಲಣ್ಣ. ಸರಿ ಅಣ್ಣ. ಸರಿ ಸರಿ ಆಯಿತು. ಈಗ ಹತ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಈಗ ನಂದು ಅರ್ಧ ಗಂಟೆ ಬಿಟ್ಕೊಂಡು ನಮ್ಮ ಮನೆಗೆ ಬಾಯ್ಲಿ, ನಿನ್ಗೇನೋ ಹೇಳ್ಕೊಟ್ಟೆ ನಾನು, ಫುಲ್ ಧೈರ್ಯ ಬಂದ್ಬಿಡ್ತದೆ. ಬಾ ಬಾ ಬೇಗ ಬಂದಿಯಾ? ಹ್ಞೂ ಆಯಿತು ಕನ್ನಡ, ಆಯಿತು, ಬರ್ತೀನಿ ಬರ್ತೀನಿ. ಸರಿ ಸರಿ ಬಾ, ಹೋಯ್ತೀನಿ ನಾನು. ಕಾಪಿ ನಾನು ಕುಡ್ದುಟ್ಟು ಹೋಗ್ಬೇಕು ಸುಮ್ಮನಿರೋಣ. ಕಾಪಿ ಮಾಡ್ಕಕ್ಕೆ ಹೋದ್ಲೇನೋ? ಅವಳು ಯಾಕೋ ಅವಳು ಹೋಗಿರೋ ಪೋರ್ಸ್ನವ್ರು ಕಾಪಿ ಮಾಡ್ಕಕ್ಕೆ ಹೋಗಿಲ್ಲ ಅನ್ಸುತ್ತೆ. ನಮ್ಗೆ ಯಾವ ಕಾಪಿನೂ ಬೇಡ ಏನು ಬೇಡ. ಒಂದು ಅರ್ಧ ಗಂಟೆ ಬಿಟ್ಕೊಂಡು ಮನೆ ತಕ ಬಾ ನೀನು, ನಿಂಗೆ ಧೈರ್ಯ ಕೊಡ್ತೀನಿ ನಾನು. ಸರಿ ಅಣ್ಣ, ಹೆಂಗಾರು ಮಾಡಿ ಧೈರ್ಯ ಕೊಟ್ಬಿಡೋಣ. ನಿಂದ ಅಮ್ಮ ಎತ್ತೀನಿ ಕಣ, ನಿನ್ನ ಕಾಲು ಕಟ್ಕೊತೀನಿ, ಬರ್ತೀನಿ ನಿಮ್ಮ ಮನೆ ತಗೆ ಕನ್ನಡ. ಸರಿ ಸರಿ ಆಯಿತು, ಹೋಯ್ತೀನಿ ನಾನು, ಬಾ ಮೇಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.